ಚಿನ್ನು ಎಲ್ಲವ ನಿಮ್ಮ ಅವ್ವ? ಕೆಂಪಂಟಿ ಮತ್ತೆ ಅಮ್ಮ ಯಾಕೋ ತಲೆನೋವು ಅಂದ್ಬಿಟ್ಟು ಮನಗದೆ. ಕೆಂಪಕ್ಕ ಬಂದದೆ ಅಂದ್ಬಿಟ್ಟು ಹೇಳ್ಸೋಗು. ಯಾಕಂಟಿ ಮಾತಾಡ್ಬೇಕು ಹೊಸಿಯಾ, ಹೇಳ್ಸೋಗು. ಹ್ಞೂ ಸರಿ ಕಣಂಟಿ, ಆಯ್ತು. ಅಮ್ಮ ಕೆಂಪಂಟಿ ಬಂದದೆ ಮನೆಗಳೇನಾಗೆ ಈಗ ಯಾಕೆ ಬಂದಿದ್ದಾಳು? ಅಯ್ಯೋ ಅದು ಯಾಕೋ ಗೊತ್ತಿಲ್ಲ ಹೋಗಮ್ಮ, ಅದೇನು ಕೇಳೋಗಮ್ಮ. ಓಸ್ತು ಆಗ ಹೋಗ್ತೀನಿ ನೀನು. ಅಮ್ಮ ಅದೇನು ನೋಡೋಕು ಸುಮ್ಮನೆ ಇದೊಳೆ ಸರಿ ಆಯ್ತು ಕಂದ್ಬಿಡು ನಿಂದೊಳೆ. ಏನಕ್ಕ ಅಲಕಲೆ ನೀನ್ ಮಾಡಿದ ಕೆಲಸ ಸರಿಯಾ ನೀನು? ಏನಕ್ಕ ನಾನೇನಕ್ಕ ಮಾಡ್ದೆ? ಏನ್ ಮಾಡಿದಿ ಏನ್ ಮಾಡಿದಿ ಅಂತ ಗೊತ್ತಿಲ್ವವ ನಿನ್ಗೆ? ಅಲ್ಲ ಯಾರು ನೀ ಹೇಳಿ ಕೇಳಿ ನೀನು ನಾನು ಸೊಸೆದ ದುಡ್ಡು ಇಸ್ಕೊಂಡೆ ಅಂತ ಕೇಳ್ತಾ ಇರೋದು ನಾನು. ಏನ್ ಅನ್ಕೊಬಿಟ್ಟಿದಿ ನೀನು? ಏನ್ ಬೇಕಾದ್ರೂ ಮಾಡ್ಬೋದು ಅನ್ಕೊಬಿಟ್ಟಿದೀಯಾ? ಹಾ, ಏನ್ಲ ನಿನ್ ಮಾತು ನಿಂದು? ತಿರ್ಗಾ ಮಾತಾಡ್ತೀಯ ರಾಗ ಕಟ್ತೀಯಲ್ಲ ನೀನು. ಅಯ್ಯೋ ಅದ ಕೊಡ್ತೀನಿ ಹೋಗು, ನೀನ್ ತಿನ್ಕೊ ಹೋಯ್ತಿರ. ನಿನ್ ಸೊಸೆ ತಾವು ಇಸ್ಕೊಬಿಟ್ಟು ಏನ್ ತಿನ್ಕೊ ಹೋಯ್ತಿದ್ನ ನಾನು? ಒಳ್ಳೆ ನೀನು ಒಳ್ಳೆ ಸರಿಯಾಗಿ ಹೇಳ್ತೀಯ ಕನಕ. ಏಯ್ ಹೊಸಿಯ ನ್ಯಾಯವಾಗಿ ಮಾತಾಡ ಬುದ್ಧಿ ಕಲಿ ನೀನು. ನೀನ್ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಚೆನ್ನಾಗಿ ಬುದ್ಧಿ ಕಲ್ತಿದಿ ನೀನು. ಅಲ್ಲ ಮಾಡೋದ ಅನಾಚಾರ ಮನೆ ಬುದ್ಧಿ ಬೃಂದಾವನ ನಂಗೆ ತಿರ್ಗಾ ನೀನು ಮಾತಾಡ್ತೀಯಲ್ಲೇ ಮಾತಾಡ್ಬೇಕಾ ನೀನು? ಹಾ, ಯಾಕ್ಲೆ ಇಸ್ಕೊಂಡೆ ನೀನು ನನ್ನ ಸೊಸೆ ತಾವು, ಅತ್ತೆ ಮನೆ ಸೊಸೆ ತಾವು, ಗಂಡಳು ಗತ್ತೆ ತಾವು ಸಾಲ ಮಾಡ್ಬೇಕು ಅನ್ನೋದೇನಿತ್ತು ನೀನು? ನಾನು ಕೇಳುವೆ, ನನಗೆ ಹೇಳ್ಬೇಕಾಗಿತ್ತು ನೀನು. ಹಿಂಗೆ ಸಾಲ ಇಸ್ಕೊಂಡಿನಿ ಕನಕ ಲತನ್ ತಾವು ಇಸ್ಕೊಳ್ಳೋಣ ಹೇಳು ನೀನು ಒಂದು ಮಾತಾ, ನಾನು ಇಸ್ಕೊತೀನಿ ಕೊಡ್ತೀನಿ ನಾನು. ಏನಾರು ಹೇಳು ನೀನು. ಅವಳ ಗುಟ್ನಲ್ಲಿ ವ್ಯವಹಾರ ಏನ್ ನಿಂದು ಅಂತ. ಇವತ್ತು ಈ ವ್ಯವಹಾರ ಮಾಡಿದ್ದೀನಿ, ನಾಳೆ ದಿವಸಕ್ಕೆ ಇನ್ನೊಂದು ವ್ಯವಹಾರ ಮಾಡ್ತೀಯ ನೀನು? ಹಾ, ಅತ್ತೆ ಮನೆ ಸೊಸೆ ತಾವು ಹೆಂಗ್ ವ್ಯವಹಾರ ಮಾಡ್ಬೇಕು ಅಂತ ಗೊತ್ತಿಲ್ವಾ? ಏನ್ಲೇ ಚಂದ್ರ ನೀವು ಬುದ್ಧಿ ಕಲ್ತಿರೋದು ನೀವು, ನಿಮ್ಮ ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ. ಓ ನೀನು ಮಳ್ಳಿ ಮಳ್ಳಿಯಾಗಿ ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ಯಾಕೆ ಸುಮ್ಮನೆ ಕೆಂಪಕ್ಕ ಯಾಕೆ ಮಾತಾಡ್ತಿಲ್ವಲ್ಲ ಅಂತವ? ನಾವು ಜನಗಳು ನಿಷ್ಠುರ ಮಾಡ್ಕೊಬಾರ್ದು ಅಂದ್ಬಿಟ್ಟು ನಾವು ಅಯ್ಯೋ ಓದಿ ಅನ್ಕೊಂಡು ನಾನು ಸುಮ್ಮನೆ ಅದಕ್ಕೆ ಅತ್ ಮೀಟಿಂಗ್ ಮಾಡಕ್ ಬರ್ತಿದ್ದಲ್ಲ ಅದಕ್ಕೆವ ದುಡ್ಡು ಇಸ್ಕೊಳಸಲಗಿ ಏನಂತ ತಲೆಗೆಡ್ಸ್ಬಿಟ್ಟು ನಮ್ಮ ಮನೆಗೊಳಗೆ ಜಗಳ ತಂದು ಮಡಗಿದ್ರಿ ನೀವು. ಈ ಬುದ್ಧಿ ಕಲೆಕ ನಾಚ್ಕೈ ಕೂರ್ಲ ನಿಮ್ಗೆ, ಮಾನ ಮರ್ಬದಿರ್ಲ ನಿಮ್ಗೆ, ಏನ್ರಿ ನಿಮ್ಮ ಆಟಗಳು ನಿಮ್ಮವು, ಏನ್ ನಿಮ್ಮ ಆಟಗಳು ಅಂತ? ಚಂದ ಬುದ್ಧಿ ಕಲ್ತಿದ್ದಿ ಬಿಡ್ಲೆ ನೀನುವೆ. ಅಲ್ಲ ಎಷ್ಟ್ರ ಮಟ್ಟಿಗೆ ಹೇಳ್ತಾವಳು ನೋಡು, ಕೊಡ್ತೀನಿ ಹೋಗಕ ಅಂತ. ಅಲ್ಲ ಕಲೆ ಕೊಡ್ತೀನಿ ಹೋಗಕ ಅಂತ ಹೇಳಿದ್ಲೆ, ಈಗ ಹೇಳಕ್ ನೀನು ನನ್ ಕೇಳ್ಬಿಟ್ಟು ಇಸ್ಕೊಂಡಿದ್ಲೆ ನೀನು? ಹೆಂಗ್ಲ ಇಸ್ಕೊಂಡೆ ನೀನು? ನಾನು ಸೊಸೆ ಕೇಳಕ್ ಹೋದ್ರೆ ಬಾಯಿ ಬಂದಂಗ ಮಾತಾಡಿ ಅಂತೆ, ಫೋನಲ್ಲಿ ಹೇಳಕ್ಕಿಲ್ವಂತೆ, ಸ್ವಿಚ್ ಆಫ್ ಮಾಡಿ ಮಡಿಕಂದಿ ಅಂತೆ, ನೀ ಫೋನ್ ಬರ್ದಂಗೆ ಮಾಡಿ ಅಂತೆ. ಇಸ್ಕೋಬೇಕಾದ್ರೆ ಇಸ್ಕೋಬೇಕಾದ್ರೆ ಚೆನ್ನಾಗಿತ್ತ, ಇವತ್ತು ಕೊಡಕ್ ಚಂದಿಲ್ಲ ಅಲ್ವಾ? ಹ್ಞೂ ಇವೆಲ್ಲ ನಾಟಕಗಳ ನಂತ ಮಾಡ್ಬೇಡ ನೀನು. ಮರುವಾದಿಂದ ಮಡ್ಗು ಮಡ್ಗು ಕಾಸ ಇಲ್ಲೇ ಮಡ್ಬೇಕು ನೀನು. ಅಲಕನ್ ಕೆಂಪಕ್ಕ ಏನಕ್ಕ ನೀನು ಹಂಗೆ ಮಾತಾಡಿ ನೀನು? ಏನಂಗ್ ಮಾತಾಡಿಯ ನೀನು? ಹಂಗಾರೆ ನೀವು ಯಾರ ತಾವು ಸಾಲನೇ ಇಸ್ಕೊಂಡಿಲ್ವಾ? ಇವತ್ತೇ ನನ್ನ ಕಾಸದ ಏನ್ಬಿಟ್ಟು ಹಿಂಗೆ ಅಂತೀಯಲ್ಲ, ಯಾವಾಗಲೂ ನೀನು ಸಾಲನೇ ಇಸ್ಕೊಂಡಿಲ್ವಕ್ಕ ನೀನು? ಓ ಸರಿ ಬಿಡ್ರಕ್ಕ, ನಿಮ್ದೊಳೆ ಒಳ್ಳೆ ಚೆನ್ನಾಗಿ ಬಾಣೆ ಮಾತಾಡ್ತೀರಿ ನೀವೇ. ಕೊಟ್ಟರು ಹೋಗು, ಏನ್ ನಿಮ್ಮ ಋಣಗಳು ಏನು ತಿನ್ಕೊಂಡು ಸತ್ತೋಯ್ಕಿಲಕತ್ತೆ. ನಾನು ಸತ್ರುವೆ ನನ್ನ ಮಗಳಿಗೆ ಹೇಳಿವ್ನಿ, ಯಾವ ಋಣನೂ 1 ರೂಪಾಯಿ ಮಡಿಕಬೇಡ ಬಿಸಾಕು ಅಂತ. ಆ ಬುಕ್ ಸೊಟ್ಟೆ ಬಿಡ್ಬಿಡಕ್ಕೆ ಹಣೆ ಬಂದಿದೆ ಬಾ, ಇಂದು ಮುಂದೆ ಒಸಿ ಕೊಟ್ಟು ಮಡಗಿದೀಯಾ? ಲೇ ನಾ ಕೇಳ್ತಿರೋದು ದುಡ್ಡಿನ ಲೆಕ್ಕಾಚಾರ ಬೇಡ. ನೀನು ಯಾಕೆ ನೀನು ಗಂಡೋಳ್ ಗರ್ತಿತಾವು, ಅತ್ತೆ ಮನೆ ಸೊಸೆ ತಾವು, ಅದು ಹೆಂಗ್ ಇಸ್ಕೊಂಡೆ ನೀನು? ಅದ್ನೇಳೆ ನನಗೆ ಜಾಸ್ತಿ ಮಾತಾಬೇಡ ನೀನು, ಜಾಸ್ತಿ ಮಾತಾಡ್ಲೆ ನಿನಗೂ ನನಗೂ. ಹಾ ಅದೊಂದು ಪ್ರಶ್ನೆಗೆ ಉತ್ತರ ಕೊಡ್ಲೆ ನೀನು ಸಾಕು. ಏನ್ಲೆ ನಿಮ್ಮನ್ನ ಮನೆ ತಗ ಬಿಟ್ಕೊಳ್ಳೋದು ತಪ್ಪ?
ಆ ಇಲ್ದ ಕಿತಾಪತಿ ಹೇಳ್ತೀಯ, ಇಲ್ದವ್ ಚಾಡಿ ಮತ್ತೆ ಹೇಳ್ಬಿಟ್ಟು ನನ್ನ ಸೊಸೆಗೆ ತಲೆಗೇರ್ಸ್ಬಿಟ್ಟು ನಮ್ಮ ಮನೇಲಿ ಇಲ್ದವ್ ಜಗಳ ತಂದ್ಬಿಡ್ತೀಯ ನೀನು. ಏನ್ರಲ್ಲ ನಿಮ್ ಬುದ್ಧಿ ಕಲ್ತಿರೋದು ನೀವು? ಹಿಂಗೆ ನೀವು ಬುದ್ಧಿ ಕಲ್ತಿರೋದು ನೀವು? ನಿಮ್ ದುಂಡಿಗೆ ಎಷ್ಟು ಬೆಂಕಿ ಕಂದರು ನೋಡ್ಲೆ. ನನ್ಗೆ ಅದೆಲ್ಲ ಬೇಡ. ನಾನ್ ಮಾತ್ರ ಸುಮ್ಮನಿರೋ ಮನ್ಸೇ ಅಲ್ಲ. 4 ತಿಂಗಳಿಂದ ನಾನು ಬಡ್ಡಿನೂ ಕೊಟ್ಟಿಲ್ವಂತೆ, ದುಡ್ಡು ಕೊಡಕ್ಕಿಲ್ವಂತೆ. ಆ ನಿನ್ ದುಡ್ಡು ಬಡ್ಡಿ ಎರಡನ್ನೂ ಈಗ ಮುಳುಗುರ್ ಸರಿ ನೀನು. ಇಲ್ಲ ಅಂದ್ರೆ ಮಾತ್ರ ನಾನ್ ಮಾತ್ರ ಅದೇನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಏನಕ್ಕ ಮಾಡಿ, ಏನ್ ಮಾಡಿ ನೀನು? ಓ ಸರಿ ಬಿಡು, ಏನ್ ಮಾಡೋಣ, ಹೋಯ್ತೀನಿ, ನ್ಯಾಯ ಕೊಡ್ತೀನಿ. ನ್ಯಾಯಕ್ಕೆ ನಾಲ್ಕು ಜನಕ್ಕೆ ಒಪ್ಪಿಸ್ತೀನಿ. ಉಗಿಬೇಕು ಎಲ್ರೂ ಕ್ಯಾಕೆ ಕೊಡ್ಸಿ. ಅತ್ತೆ ಮನೆ ಸೊಸೆ ತಾವು ಇವಳ್ಯಾಕ ಇಸ್ಕೊಳಕ್ ಹೋಗಿದ್ಲು ಅಂತ. ಅಲ್ಲ, ನಿಮ್ಗಳ ಮನೆಗಳಲ್ಲಿ ಬಂದ್ಬಿಟ್ಟು ನಾವು ಇಸ್ಕೊಬಿಟ್ರೆ ಸುಮ್ಮನೆ ಬಿಟ್ಟಿಲ್ಲ. ನಿನ್ನ ಮಗಳು ತಾವ್ ಬಂದು ನಾನು ಬಂದು ಗುಟ್ನಲ್ಲಿ ವ್ಯವಹಾರ ಮಾಡ್ರೆ ನಿನ್ ಗೊತ್ತಾರ ಸುಮ್ಮನೆ ಬಿಟ್ಟಿಲ್ಲ ನೀನು? ಸುಮ್ಮನೆ ಬಿಟ್ಟಿಯಾ? ಹಂಗೆ ಅಲ್ವಾ ನಾವು? ಅರ್ಥ ಮಾಡ್ಕೋಬೇಕು ಕಣ್ರಲ್ಲೇ. ಹಾ, ಅರ್ಥ ಮಾಡ್ಕೋಬೇಕು ನೀವು. ಸುಮ್ಮನೆ ಮಾತಾಡೋದಲ್ಲ ಮಾತಾ. ಓಹೋ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ಕಣ್ಲೆ ನೀನುವೇ, ಪರವಾಗಿಲ್ಲ. ಓಹೋ, ಇತ್ತಿತ್ತ ಬಂದ್ರೆ ಇದು ಮನೆ ಕಿತ್ಕೊತಿದ್ರಂತೆ. ಏನೋ ಬರ್ಲಿ, ಅಯ್ಯೋ ಬಂದು ಕೂತ್ಕೊಂಡ್ರೇನು ನೆಲ ಪರ್ಕ ಹೋಯ್ಕಿಲ್ಲ, ನೆಲ ಕಿತ್ಕ ಹೋಯ್ಕಿಲ್ಲ ಅಂದ್ಬಿಟ್ಟು ನಾವು ಅಯ್ಯೋ ಬಂದ್ರು ಬರ್ಲಿ ಅನ್ಕೊಂಡು ಸುಮ್ಮನಿರೋದ್ಕಿರ್ಲೆ ನೀವು. ಹೆಂಗ್ಲೆ ವ್ಯವಹಾರ ಮಾಡ್ದೆ ನೀನು? ಹೆಂಗ್ ವ್ಯವಹಾರ ಮಾಡ್ದೆ? ಕೇಳ್ಬೇಕಾಗಿತ್ತು. ಯಾಕೆ ಮನೆ ಒಳಗೆ ಯಾರು ಬಿತ್ತಿತ್ತಿಲ್ವಾ? ಹೆಂಗ್ ಇಸ್ಕೊ ಬಂದೆ ನೀನು? ಅವಳನ್ನ ಕೊಟ್ಬಿಟ್ಟು ನೀನು ಇಸ್ಕೊಳಕ್ ಜ್ಞಾನ ಇತ್ತಿದ್ದಿಲ್ಲ ನಿನ್ಗೆ? ನಾಳೆ ದಿವಸ ಗೊತ್ತಾರ ಕ್ಯಾಕುಡ್ ಸುಗಿತಾರೆ, ಉಗಿಸ್ಕೋಬೇಕಾಯ್ತದೆ ಅನ್ಬಿಟ್ಟು ಒಂದು ಮಾತಾಡಿವೆ. ನಾನು ಊರ್ ಬಿಟ್ಟು ಹೋಗಿದ್ನ? ಕೇಳ್ಬೇಕಾಗಿತ್ತು. ನೀನು ಸೊಸೆ ಕಾಸು ಇಸ್ಕೊತೀನಿ ಕನಕ, ಯಾವ್ದೋ ಕಾಸು ಮಾಡಿ ಕಡಿದಾಳಂತೆ, ಕರೆಕ್ಟಾಗಿ ಕೊಟ್ಕೊಬೈತೀನಿ ಅಂತ ಇಸ್ಕೊಂಡಿದ್ದಿ ತಾನೆ. ಗುಟ್ನಲ್ಲಿ ಗುಟ್ನಲ್ಲಿ ಯಾವಾರ ತೀರ್ಸ್ಕೋಬೇಕು. ಹಾ, ಅವೆಣ್ಣು ಕೇಳಕ್ ಬಂದ್ರೆ ದಿಮಾಕನ್ ಮಾತಾಡಿ ಅಂತೆ. ಯಾಕ್ಲೆ ದಿಮಾಕನ್ ಮಾತು ನಿನ್ಗೆ? ನಿನ್ ದಿಮಾಕನ್ ಮಾತಾಡ್ಬೇಕಾ? ನಿನ್ ದಿಮಾಕ್ ಎಷ್ಟು ಬೆಂಕಿ ಕಂದಾರು, ನಿನ್ ಯೋಗ್ತಾಗ ಇಷ್ಟು ಬೆಂಕಿ ಕಂದಾರು, ನಿನ್ ಯೋಗ್ಯತೆಗೆ ಬೆಂಕಿ ಕಾ ಹೋಗು. ಅಕ್ಕ ತಪ್ಪಾಯ್ತು, ಹೋಗಕ್ಕ ಹೋಗಕ್ಕ. ನೀವು ಎಲ್ಲಾನು ಕಂಡೀಷನಾಗ ವ್ಯವಹಾರ ಮಾಡೋರು, ನಮ್ಗೆ ವ್ಯವಹಾರ ಮಾಡಕ್ ಬರೋಕಿಲ್ಲ. ಸರಿ ಅಕ್ಕ, ತಪ್ಪಾಯ್ತು ಕಣ್ರಕ್ಕ, ತಪ್ಪಾಯ್ತು. ನಾನು ನೆಕಡೆ ತಕೊಂಡು ನಾನೇ ಪಟ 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 ಅಂತ ಹೊಡ್ಕೋಬೇಕು. ನಾನು ಬಂದರ ನಾನು ತಪ್ಪಾಯ್ತು. ಹೋಗ್ರಕ್ಕ, ಆಯ್ತು ಹೋಗಕ್ಕ, ತಪ್ಪಾಯ್ತು. ಕಾಲಿಗೆ ಬೀಳ್ಬೇಕಕ್ಕ, ಕಾಲು ಕಟ್ಕೊಳ್ಳೋಣ. ಲೇ, ನಿನ್ನ ಕಾಲು ಕಟ್ಕೋ ಕಾಲಿಗೆ ಬೀಳುವಂತ ಇಲ್ಲಿ ಯಾರುವೇ ನಿನ್ನ ಕೇಳ್ತಾ ಇಲ್ಲ, ಸರಿಯಾ? ನನಗೆ ದುಡ್ಡು ಬೇಕು ಕಣ್ಲೆ. ನೀನು ನೀನು ಕದ್ದಿ ಕಾಲು ತಂದಂಗೆ ವ್ಯವಹಾರ ಮಾಡಿದ್ದ ನನ್ನ ಸೊಸೆ ಕುಟೆ. ನನಗೆ ಅದೆಲ್ಲ ಬೇಡ ಕಣ್ಲೆ. ನನಗೆ ಬೇಕಾಗಿರೋದು ಏನು ಗೊತ್ತಲೇ? ನನಗೆ ಬೇಕಾಗಿರೋದು ನನಗೆ ಕೊಡ್ಲೆ ಕೊಡ್ಲೆ ದುಡ್ಡು ಬಡ್ಡಿ. ಇನ್ನೇನು ನಿನ್ ಕುಟೆ ಅಂದೆ ಮಾತು, ನಿನ್ ಕುಟೆ ಮಾತು, ನಿನ್ ದುಡ್ಡು ಬಡ್ಡಿ ಕೊಡಗಂಟ ನನ್ನ ಮಾತ್ರ ಕಾಲ ಕೈ ಜಾಗ ಬಿಟ್ಟು ಕದ್ಲಕ್ಕಿಲ್ಲ ಕಲೆ ನಾನು. ಕಾಲಕನಕ ನಿನ್ ಸೊಸೆಗೆ ಬೇರೆ ನಿನಗೆ ಬೇರೆ ಹೇಳ್ಬೇಕಾ? ಒಂದು ತಿಂಗಳು ಬಿಟ್ಕೊಂಡು ಕೊಡ್ತೀನಿ ಅನ್ನರೆ. ನೀನು ಹೇಳ್ದ ಕೇಳ ಕೂತ್ಕೊಳಕ್ಕಾಗಲ್ಲ, ಕೊಡ್ನೆ ಗುರ್ಸಟಿ ನೀನು. ಸೊರೆ ಗಿಲ್ಸ್ಬಿಡ್ತೀನಿ ಮುರುವದಿಯ. ಯಾವತ್ತೂ ಮಾತಾಡಿರಲ್ಲ ಓಪನ್ ಮಾಡಿಲ್ಲ. ಅತ್ತೆ ಮನೆ ಸೊಸೆ ತಾವು ದುಡ್ಡು ಇಸ್ಕೊಬಿಟ್ಟು ನಾಟಕ ಆಡ್ತಿದ್ದೀನಿ ನಾಟಕ ನೀನು ಒಪ್ಪಿಸ್ತೀನಿ ಸುಮ್ಕಿನ ನಾಲ್ಕು ಜನಕ್ಕೆ ಅವರೇ ಹೇಳಿ ನಿನ್ನ ಬುದ್ಧಿ ಸರಿಯೋ ಏನೋ ಅಂತ. ಓಹೋ ನೇ, ಏನ್ರಣ ನಿಮ್ಮ ನಾಟಕಗಳು, ನಿಮ್ಮ ಆಟಗಳೇ ನಮ್ಗೆ ಗೊತ್ತಾಗಿಲ್ಲ ಅನ್ಕೊಬಿಟ್ಟಿದ್ದೀರ ನೀವು. ಅದೆಲ್ಲ ಗೊತ್ತಿಲ್ಲ, ಏನು ಕೊಟ್ಟೆ ಕೊಡಕ್ಕಿಲ್ಲ ಹೇಳು. ಇವಾಗ ನೀನು ಕಾಲು ಕಟ್ಕೊತೀನಿ, ಸಂಧಿ ಕಂಟನಾರ ಟೈಮ್ ಕೊಡು. ಏನು ನಿಮ್ಮ ಋಣಗಳು ನಾವು ತಿನ್ಕೊಂಡು ಹೋಗಿಲ್ಲ, ಯಾವ ಋಣದಿಂದ ನಾವು ಸಾಯ್ಕಿಲ್ಲ. ನಮಗೆ ಬೇಡ ಕಂಡ ಋಣಗಳು ತಿನ್ಬಿಟ್ಟು ನಾವೇನು ಬದುಕಬೇಕಾಗಿಲ್ಲ. ಸರಿ ಅಕ್ಕ, ಹೋಗಕ್ಕ ಹೋಗು. ಸಂದಿಗೆ ತಂದು ಕೊಟ್ಟನು, 6 ಗಂಟೆಗೆ ಹೊತ್ತು ತಂದು ಕೊಡ್ತೀನಿ, ಹೋಗಕ್ಕ. ನೀನು ಇನ್ನೇನು ಮಾತಾಡ್ಬೇಕಕ್ಕ ಇಲ್ಲಿ, ಹೋಗಕ್ಕ ತಂದು ಕೊಡ್ತೀನಿ. ಇಸ್ಕೊಂಡಿದ್ದ ತಪ್ಪಿಗೆ ನೀನು ಸೊಸೆ ತಗ ಬಂದು ಕೇಳಿದ ತಪ್ಪಿಗೆ ಕಾಲು ಬೀಳ್ಬೇಕಕ್ಕ, ಬಿದ್ದೆ ಬಿಡ್ತೀನಿ ಬೇಕಾರೆ. ಲೇ, ಇಷ್ಟೊಂದು ಕೇಳ್ಕೊತಿದ್ದಿಲ್ಲ ಅಂದ್ಬಿಟ್ಟು ಬಿಟ್ಟಿನಿ. 6 ಗಂಟೆ ಹೊತ್ತಿಗೆ, 5 ಗಂಟೆ ಎಲ್ಲ 6 ಗಂಟೆಗೆ ಕೊಡ್ತೀನಿ. 6 ಗಂಟೆ ಹೊತ್ತಿಗೆ ನಂಗೆ ದುಡ್ಡ ತಂದು ನಾನು ತಂದು ಕೊಟ್ರೆ ಸರಿ, ದುಡ್ಡು ಬಡ್ಡಿ ಏನಿರ್ತದ ಅದನ್ನ. ಇಲ್ಲ ಅಂದ್ರೆ ಮಾತ್ರ ಸರಿಯಾಗಿ ಇಳಿಸ್ತೀನಿ ನಿನ್ಗೆ. ಓಕೆ ಪಕ್ಕ, ಹೋಗು. ಕಾಲ ಹಿಂಗೆ ಇರಕ್ಕಿಲ್ಲ ಕಣಕ್ಕ ಯಾವತ್ತುವೇ. ಇವತ್ತು ನಿನ್ನ ಕಾಲ ಇರ್ಬೋದು, ನಾಳೆಗೆ ನನಗೂ ಬಂದೇ ಬರ್ತದೆ. ನೀನು ಯಾವತ್ತು ಈ ಥರ ದುರಂಕಾರದಲ್ಲಿ ಮಾತಾಡಿತ್ತಿಲ್ಲ. ದುಡ್ಡು ಕೊಟ್ಟು ದೇವ್ರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಆದ್ರೆ ಈ ಥರ ದುರಂಕಾರದಲ್ಲಿ ಮೆರಿತಿದ್ದಿ ನೀನು, ಉದ್ಧಾರ ಆಯ್ಕಿಲ್ಲ ನೀನು. ನಿನ್ ಜನ್ಮಕ್ಕೆ ಬೆಂಕಿ ಕ ನಿನ್ ಲೋಪರ್ ಮುಂಡೆ ಹೋಗೋ ಗುರ್ಸಟಿ. ನ್ಯಾಯವಾಗಿ ಮಾತಾಡೋ ಲೋಪರ್ ಮುಂಡೆ. ಏನ್ ನಿನ್ ಋಣ ತಿಂದಿ ನನ್ನೇ? ನೀನ್ ಕಣೆ ನನ್ನ ನಟಿ ಋಣ ತಿಂದಿರೋಳು. ಓ, ನಿಂದೇನ ಗುಟ್ಟನೆ ಬರ ನೀನು? ತಿರ್ಗಾ ನನಗೆ ಮಾತಾಡ್ತೀಯಲ್ಲ ಲೋಪರ್ ಮುಂಡೆ ನೀನು. ಓ, ಕಷ್ಟ ಪಡ್ತೀವಿ, ಮುಷ್ಟಿನ ತಿಂತೀವಿ ಕಣೆ ನಾವು. ಯಾರ ತವ್ರ ಕೊಳ್ಳೆ ಹೊಡೆದವಣೆ, ನಿಂತ ಕೊಳ್ಳೆ ಹೊಡೆಯಕ್ ಬಂದಿದ್ವಣೆ ನಾವು. ನ್ಯಾಯವಾಗಿ ಮಾತಾಡು ನೀನು, ಸರಿಯಾಗಿ ಇಳಿಸ್ಕೊಡ್ತೀವಿ ಲೋಪರ್ ಗುರ್ಸಟಿ. ಯಾಕೆ ಸುಮ್ಮನೆ ಒಳಗೆ ಕೆಂಪಕ್ಕ ಅಂತವ? ಕೆಂಪಕ್ಕನ ಕೆದಿಕ ಬಂದ್ರೆ ಗೊತ್ತಾಯ್ತದ ಆಮೇಲೆ ಹೆಂಗೆ ಅಂತ. ಅಕ್ಕ, ಈಗೇನು ನಿನ್ಗೂ ನಂಗೂ ಯಾಕೆ ಮಾತು? ಹೋಗಕ್ಕ, ಈಗ ಕೊಡ್ತೀನಿ ಅಂತ ಹೇಳ್ತಾ ಇಲ್ವಕ್ಕ? ಎಷ್ಟಕ್ಕ ಮಾತಾಡೋದು ನೀನು? ಕೊಡ್ತೀನಿ ಹೋಗಕ್ಕ. ಮಾತಾಡ್ತೀನಿ ಕಣೆ, ಮಾತಾಡ್ಸ್ಕೋಬೇಕು ನೀನು. ನನ್ನ ಸೊಸೆ ಯಾಕನೆ ದುಡಿಸ್ಕೊಂಡೆ ನೀನು? ಯಾಕನೆ ದುಡ್ಡಿಸ್ಕೊಂಡೆ ನೀನು ನನ್ನ ಸೊಸೆ ತಾವು? ಓ, ಮಾತಾಡ್ಸ್ಕೋಬೇಕು, ಧರ್ಮಕ್ಕೆ ಬದಿಕೊಳಕ್ ಮಾತಾಡ್ಸ್ಕೊಂಡೆ ನೀನು. ನೀನ್ ತಪ್ಪು ಮಾಡಿರೋದಕ್ಕೆ ಕಣೆ ತಲೆ ತಗ್ಸ್ಲೇಬೇಕು ನೀನು. ತಿರ್ಗಾ ಮಾತಾಡ್ತೀಯಲ್ಲ ನೀನು ತಿರ್ಗವ, ಅದೇ ಯಾವ ಬಾಯ್ ಕಳ್ಸಿನಿ ನೋಡ್ನೆ. ಸಂಜೆ 6 ಗಂಟೆಗೆ ಟೈಮ್ ಕೊಡ್ತೀನಿ. ಅಷ್ಟೊಂದು ದುಡ್ಡು ಇಸ್ಕೊ ಬಂದಿನಿ ನಾನು, ಕೊಟ್ರೆ ಸರಿ ಆಯ್ತು, ಇಲ್ವಾ ನೋಡ್ಕೊಂಡು ನಿನ್ ಕತೆಯ ಊರಲ್ಲೆಲ್ಲ ಉಗಿಬೇಕು ಕ್ಯಾಕುರ್ಸಿ. ಅದೇ ಕೆಲಸ ಮಾಡೋದು ನಿನ್ಗೆ. ಒಪ್ಪಿಸ್ತೀನಿ, ನ್ಯಾಯ ಕೊಡ್ತೀನಿ ಕಂಡೆ. ನಾ ಸೊಸೆ ತಾವು ಹಿಂಗೆ ಇಸ್ಕೊಬಂದ್ಬಿಟ್ಟು ಹಿಂಗೆ ನಾಟಕ ಆಡ್ತಾವಳೆ ಅಂದ್ಬಿಟ್ಟು ಹೇಳ್ತೀನಿ, ಒಪ್ಪಿಸ್ತೀನಿ ಎಲ್ರಿಗೂ. ನೀನು ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ ನಿನ್ನ. ಒಳ್ಳೆ ಮಾತಾ ತಂದು ಕೊಟ್ರೆ ಸರಿ ನೀನು. ಹೋಗು, ಹೋಗ್ತಾ ನಾನು ತಂದು ಕೊಡ್ತೀನಿ. 6 ಗಂಟೆಗೆ ಟೈಮ್ ಕೊಡು ಸಾಕು. ನಾನು ಹೆಂಗಾರು ಪತ್ತೆ ಮಾಡಿ ನಿನ್ ದುಡ್ಡು ಬಡ್ಡಿ ತಂದು ಕೊಟ್ಬಿಡ್ತೀನಿ. ಯಾರ ಋಣನೂ ಬೇಡ, ಯಾರ ಸವಾಸನೂ ಬೇಡ. ಓಹೋ, ಹೆಂಗಾರು ಮಾಡವ ಸವಾಸವ? ಹೆಂಗಾರು ಮಾಡು, ನಿನ್ ಸವಾಸ ಮಾಡ್ಬೇಕು ಕಣ. ಮಾಡ್ದಾರ ಐಕಿಲ್ಲ ಕತೆ. ಬರುವಾಗ ತಂದು ಕೊಡತ್ ಕಲಿ ನೀನು. ಜಾಸ್ತಿ ಮಾತ್ಕಿತ್ತ ಬಿಡ. ನೋಡಿ ಎಷ್ಟು ದೌಲತ್ತಿನ ಮಾತಾಡಿಯೇ. ಓಹೋ, ನನಗೆ ಬಂದದೆ ದುರಂಕಾರ, ನಿನಗೆಲ್ಲ ಬಂದಿರೋದು. ನನಗೆ ಬಂದದೆ. ದುಡ್ಡು ಇಸ್ಕೊಬಿಟ್ಟು ಅತ್ತೆ ಕಾಣ್ದಂಗೆ ಗಂಡನ್ ಕಾಣ್ದಂಗೆ ಇಸ್ಕೊಂಡಿದ್ದಿ. ನಮ್ ಗೋವಿಂದನ್ ಗೊತ್ತಾದ್ರೆ ಹೆಂಗೆ ಯಾವ ಥರದಲ್ಲಿ ಉಗಿತಾನಂತ ಗೊತ್ತಿಲ್ಲ ಇನ್ನು ನಿನ್ಗೆ. ಬಂದು ಇಳಿಸ್ತಾನೆ ಮುರುವದಿಯ ಮನೆ ಮುಂದೆ ನಿಂತ್ಕೊಂಡು. ಅವ್ನಿಗೆ ಹೇಳ್ಬೇಕು ಬ್ಯಾಡ್ವಾ ಹೇಳು. 6 ಗಂಟೆ ಗಂಟೆ ಟೈಮ್ ಕೊಡ್ತೀನಿ, ಅಷ್ಟು ತಂದು ಕೊಟ್ರೆ ಸರಿ, ಇಲ್ಲ ಅಂದ್ರೆ ಮಾತ್ರ ಹೋಗಿ ನಮ್ ಗೋವಿಂದನ್ಗೆ ಹೇಳ್ತೀನಿ ಕಣ್ಣೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.